ಅಸೋಸಿಯೇಷನ್ ಆಫ್ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ಸ್ ಶಿವಮೊಗ್ಗ ಮತ್ತು ಯುಎಸ್ ಕಮ್ಯುನಿಕೇಷನ್ ಸಹಯೋಗದೊಂದಿಗೆ ಶಿವಮೊಗ್ಗ ನಗರದ ಶುಭಮಂಗಳ ಸಮುದಾಯ ಭವನದಲ್ಲಿ ಇದೇ ತಿಂಗಳ 19, 20 ಹಾಗೂ 21 3 ದಿನಗಳ ಕಾಲ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಸಂಘದ ಅಧ್ಯಕ್ಷ G Rudreshappa, Association of Civil Engineers ಮತ್ತು ಆರ್ಕಿಟೆಕ್ಟ್ ಶಿವಮೊಗ್ಗ ಇದು 2002ರಲ್ಲಿ ಸ್ಥಾಪಿತವಾಗಿದ್ದು ಸುಮಾರು 120 ವೃತ್ತಿಪರ ಇಂಜಿನಿಯರ್ ಸದಸ್ಯರನ್ನ ಒಳಗೊಂಡಿದೆ. ಕಟ್ಟಡ ನಿರ್ಮಾಣ ಕ್ಷೇತ್ರ ಬದಲಾಗ್ತಾ ಇರುವ ಈ ದಿನಗಳಲ್ಲಿ ಆಧುನಿಕ ನಿರ್ಮಾಣಗಳ ಭರಾಟೆಯಲ್ಲಿ ನೂತನ ಸಾಮಗ್ರಿಗಳು ಮತ್ತು ತಾಂತ್ರಿಕ ಕೌಶಲ್ಯಗಳಿಂದ ಕೂಡಿದ ಹಲವು ಬಹುಪಯೋಗಿ ನಿರ್ಮಾಣ ಸಾಮಗ್ರಿಗಳ ಅರಿವನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ಇದು ಸಹಾಯ ಆಗಲಿದೆ ಎಂದು ತಿಳಿಸಿದರು. ಇನ್ನು ಇದರ ಉದ್ದೇಶ ಕಟ್ಟಡಗಳ ಗುಣಮಟ್ಟ ಶ್ರೇಷ್ಠದಾಗಿರಬೇಕು ಮತ್ತು ನಗರದ ಅಂದಕ್ಕೆ ಅನುಗುಣ ಆಗಿರಬೇಕು ಮತ್ತು ಭದ್ರತೆಯಿಂದ ಕೂಡಿರಬೇಕು ಎಂದು ತಿಳಿಸಿದರು. ಇನ್ನು ಕಟ್ಟಡ ಕಟ್ಟುವ ಉದ್ದೇಶ ಹೊಂದಿರುವ ಸಾರ್ವಜನಿಕರಿಗೆ ಮತ್ತು ಈಗಾಗಲೇ ಮನೆ ಕಟ್ಟುತ್ತಾ ಇರುವವರಿಗೆ ಕಟ್ಟಡ ಸಾಮಗ್ರಿಗಳ ಬಗ್ಗೆ ಮಾಹಿತಿ ಒದಗಿಸುವ ಉದ್ದೇಶದಿಂದ ಒಂದೇ ಸೂರಿನ ಅಡಿಯಲ್ಲಿ ಸಮಗ್ರ ಕಟ್ಟಡ ಕಟ್ಟುವ ಸಾಮಗ್ರಿಗಳ ಪ್ರದರ್ಶನ ಮತ್ತು ಮಾಹಿತಿ ಒದಗಿಸಲಿದೆ ಎಂದು ತಿಳಿಸಿದರು.
ಕಾಲ ವಸ್ತು ಪ್ರದರ್ಶನವಿರುತ್ತದೆ. ವಸ್ತು ಪ್ರದರ್ಶನವು ಬೆಳಗ್ಗೆ 10:30 ಪ್ರಾರಂಭವಾಗಿ ಸಾಯಂಕಾಲ 8:30ರವರೆಗೆ ಇರುತ್ತದೆ, ನಿರಂತರವಾಗಿರುತ್ತದೆ. ಅಸೋಸಿಯೇಷನ್ ಆಫ್ ಸಿವಿಲ್ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ಸ್ ಶಿವಮೊಗ್ಗ ಇದು ನಮ್ಮ ಸಂಘವು 2002ರಲ್ಲಿ ಪ್ರಾರಂಭವಾಗಿದೆ. ಸರಿಸುಮಾರು 120 ಜನ ಇಂಜಿನಿಯರ್ಸ್ ಮತ್ತು ಆರ್ಕಿಟೆಕ್ಟ್ಸ್ ಒಳಗೊಂಡಿದೆ ನಮ್ಮ ಸಂಘವು. ಕಟ್ಟಡ ನಿರ್ಮಾಣ ಕ್ಷೇತ್ರ ಬದಲಾಗುತ್ತಿರುವ ಈ ದಿನಗಳಲ್ಲಿ ಆಧುನಿಕ ನಿರ್ಮಾಣಗಳ ಭರಾಟೆಯಲ್ಲಿ ನೂತನ ಸಾಮಗ್ರಿಗಳು ಮತ್ತು ತಾಂತ್ರಿಕ ಕೌಶಲ್ಯಗಳಿಂದ ಕೂಡಿದ ಹಲವು ಬಹುಪಯೋಗಿ ನಿರ್ಮಾಣ ಸಾಮಗ್ರಿಗಳ ಅರಿವನ್ನು ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಸಲುವಾಗಿ ಎಸಿಇಎ-ಕಾನ್ ಅಂತ 2025 ಸಹಾಯವಾಗುತ್ತದೆ. ಉದ್ದೇಶ ಕಟ್ಟಡಗಳ ಗುಣಮಟ್ಟ ಶ್ರೇಷ್ಠವಾಗಿರಬೇಕು ಮತ್ತು ನಗರದ ಅಂದ ಅನುಗುಣವಾಗಿ ಚೆನ್ನಾಗಿರಬೇಕು ಮತ್ತು ಭದ್ರತೆಯಿಂದ ಕೂಡಿರಬೇಕು ಎಂಬುದಾಗಿದೆ. ಕಟ್ಟಡ ಕಟ್ಟುವ.